ಬ್ರಹ್ಮರ್ಷಿ ಪಿತಾಮಹ ಸುಭಾಷ್ ಪತ್ರೀಜಿ ಅವರಿಗೆ ವಂದಿಸುತ್ತಾ, ಸ್ವರ್ಣಮಾಲಾ ಪತ್ರೀಜಿ ಅಮ್ಮನವರಿಗೆ ವಂದಿಸುತ್ತಾ, P S S M ಮೂಮೆಂಟ್ನ ಎಲ್ಲ ಪಿರಮಿಡ್ ಮಾಸ್ಟರ್ಗಳಿಗೆ ವಂದಿಸುತ್ತಾ, ವಾಯುಗುರುಗಳಿಗೆ ವಂದಿಸುತ್ತಾ, ಭಗವಂತ ನಾರಾಯಣನಿಗೆ ವಂದಿಸುತ್ತಾ, ಲೋಕ ಕಲ್ಯಾಣಾರ್ಥವಾಗಿ ಅಂತ ನಡೀತಾ ಇರುವ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಭಾಗವಹಿಸಿದಂತೆ ಎಲ್ಲಾ ಧ್ಯಾನ ಯೋಗಿ ಬಂಧುಗಳಿಗೆ ವಂದಿಸುತ್ತಾ, ನಮ್ಮ ಈ ಧ್ಯಾನಜ್ಞಕ್ಕೆ ಸಮಸ್ತ ಬ್ರಹ್ಮಾದಿ ದೇವತೆಗಳನ್ನ, ಯಕ್ಷ ಗಂಧರ್ವ ಕಿನ್ನರ ನಾಗರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಮೇಲಿನ ಲೋಕಗಳ ಎಲ್ಲ ಆಸ್ಟ್ರಲ್ ಮಾಸ್ಟರ್ಸ್, ಮೋಕ್ಷಜೀವಿಗಳ ಚೈತನ್ಯವನ್ನ, ಸತ್ಯಲೋಕದಲ್ಲಿರುವಂತ ಎಲ್ಲ ಮಹಾತ್ಮರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಸಪ್ತರ್ಷಿಗಳನ್ನ, ಸಪ್ತರ್ಷಿ ಪತ್ನಿಯರನ್ನ, ತ್ರಿಮೂರ್ತಿಗಳನ್ನ, ತ್ರಿಶಕ್ತಿಯರನ್ನ, ಪ್ರಕೃತಿ ಮಾತೆ ವಸುಂಧರಾ ಮಾತೆಯನ್ನ, ನಮ್ಮೆಲ್ಲರ ಪೂರ್ಣಾತ್ಮನನ್ನ ಆವಾಹನೆಯನ್ನು ಮಾಡೋಣ. ಸದಾನಂದ ಯೋಗಿಗಳು, ಮಹಾವತಾರ್ ಬಾಬಾಜಿಯವರು, ರಮಣ ಮಹರ್ಷಿಗಳು, ಲಹರಿ ಮಹರ್ಷಿಗಳು, ರಾಘವೇಂದ್ರ ಸ್ವಾಮಿಗಳು, ಶ್ರೀಧರ ಸ್ವಾಮಿಗಳು, ಗುರು ದತ್ತಾತ್ರೇಯರು, ಸಾಯಿಬಾಬಾ, ಬುದ್ಧ ಭಗವಾನರು, ಮಹಾವೀರರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳಿ ಯಾರೆಲ್ಲ ಕೂತು ತಪಸ್ಸು ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಯೋಗಿಗಳು, ಸಿದ್ಧಪುರುಷರು, ಋಷಿಮುನಿಗಳು, ಹಿಮಾಲಯದ ಯೋಗಿಗಳು, ಚಿರಂಜೀವಿಗಳ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ವಿಶ್ವ ವಿಶ್ವರೂಪಿಯಾದ ಪರಬ್ರಹ್ಮ ಸ್ವರೂಪಿಯಾದ ಆ ವಿಶ್ವಮೂಲ ಚೈತನ್ಯ ಶಕ್ತಿಯೊಂದಿಗೆ ನಾವೆಲ್ಲರೂ ಒಂದಾಗಿ ಈ ಧ್ಯಾನ ಯಜ್ಞದಲ್ಲಿ ಮುಂದುವರೆಯೋಣ ಅಂತ ಹೇಳ್ತಾ ಮಾಸ್ಟರ್ಸ್, ನಾವೀಗಾಗಲೇ ಭಗವದ್ಗೀತೆಯ ಚಿಂತನೆಯನ್ನು ಮಾಡ್ತಾ ಇದ್ವಿ. ಭಗವದ್ಗೀತೆಯಲ್ಲಿ ಈಗಾಗಲೇ ನಾವು ತಿಳ್ಕೊಂಡ್ವಿ, ಅಂದ್ರೆ ಈ ಜೀವ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ ಅನ್ನುವುದನ್ನು ತಿಳ್ಕೊಂಡ್ವಿ. ಅಂದ್ರೆ ಈ ಜೀವನಿಗೆ ಹೇಗೆ ಪರಮಾತ್ಮನಿಗೆ ಆದಿ ಅಂತ್ಯ ಅಂದ್ರೆ ಯಾವತ್ತೋ ಒಂದು ದಿನ ಅವನು ಹುಟ್ಟಿದವನು ಅಲ್ಲ, ಯಾವತ್ತೋ ಒಂದು ದಿನ ಅವನು ಸಾಯುವವನು ಅಲ್ಲ. ಅದೇ ರೀತಿ ಈ ಜೀವನು ಕೂಡ ಯಾವತ್ತೋ ಒಂದು ದಿನ ಹುಟ್ಟುವವನು ಅಲ್ಲ, ಯಾವತ್ತೋ ಒಂದು ದಿನ ಸಾಯುವವನು ಅಲ್ಲ. ಅವನು ಅನಾದಿ ನಿತ್ಯನಾದವನು. ಕೇವಲ ಸಾವು, ಹುಟ್ಟು ಸಾವು ಅನ್ನೋದು ಹೇಗೆ ಅಂತಂದ್ರೆ, ನಾವೇನ್ ಮಾಡ್ತೀವಿ, ಹಳೆ ಬಟ್ಟೆಯನ್ನ ತೆಗೆದು ಹಾ ಹರಿದೋಗಿರೋ ಅಥವಾ ನಮಗೆ ಬೇಡದ ಹಳೆ ಬಟ್ಟೆಯನ್ನ ನಾವು ತೆಗೆದು ಹೊಸ ಬಟ್ಟೆಯನ್ನ ಹೇಗೆ ತೊಡ್ತೀವೋ ಹಾಗೆ ಒಂದು ಆತ್ಮ ಒಂದು ದೇಹವನ್ನ ತನಗೆ ಸಾಕು ಅಂತ ಯಾವಾಗ ಕಾಣಿಸ್ತದೆ, ಆ ದೇಹವನ್ನ ಬಿಟ್ಟು ಅದು ಪರಮಾ ಪರಮಾತ್ಮನ ಸಂಕಲ್ಪದಂತೆ ಆ ದೇಹವನ್ನ ಬಿಟ್ಟು ಇನ್ನೊಂದು ಹೊಸ ದೇಹವನ್ನು ಹೋಗಿ ಸೇರ್ಕೊಳ್ತದೆ. ಆ ಕೂಡಲೇ ಸೇರಲ್ಲ, ಸ್ವಲ್ಪ ಸಮಯದ ನಂತರ ಆ ಅದು ತನಗೆ ಬೇಕಾದ ಹಾಗೆ ತನ್ನ ವ್ಯವಸ್ಥೆ ಮಾಡಿಕೊಂಡು ಅದು ಹೋಗಿ ಸೇರ್ಕೊಂಡು ಪುನಃ ತನ್ನ ಜರ್ನಿಯನ್ನ ಮುಂದುವರಿಸ್ಕೊಂಡು ಹೋಗ್ತದೆ. ಹಾಗಾಗಿ ಯಾರು ಕೂಡ ಈ ಜ್ಞಾನ ಯಾರಿಗೆ ಇರ್ತದೆ, ಅವ್ರು ಯಾರು ಸತ್ತವರ ಬಗ್ಗೆ ಅಥವಾ ಸಾಯುವವರ ಬಗ್ಗೆ ದುಃಖವನ್ನು ಪಡುವುದಿಲ್ಲ, ಯೋಚನೆ ಮಾಡುವುದಿಲ್ಲ. ಆದ್ರೆ ಯಾರು ಇದನ್ನು ತಿಳಿಯದೆ ಅಜ್ಞಾನದಲ್ಲಿ ಅಯ್ಯೋ ಅವರು ಸತ್ತೋಗ್ಬಿಟ್ರು, ಅಯ್ಯೋ ಅವ್ರು ಇನ್ ಮುಂದೆ ನಮ್ಗೆ ಸಿಗಲ್ವಲ್ಲ ಅನ್ನುವ ಮಾಯೆಯಲ್ಲಿ ಯಾರಿರ್ತಾರೆ ಅವರಿಗೆ ಈ ದುಃಖದಲ್ಲೇ ಮುಳುಗಿ ಹೋಗ್ತಾರೆ ಅನ್ನುವುದನ್ನ ನಾವು ನಿನ್ನೆ ದಿವಸ ನೋಡಿದ್ವಿ. ಯಾವುದು ನಮ್ಮ ಬದುಕಿನಲ್ಲಿ ಅನಿವಾರ್ಯವಾಗಿರ್ತದೋ ಅದನ್ನು ನಾವು ಒಪ್ಪಿಕೊಳ್ಳಲೇಬೇಕು. ಅದಕ್ಕಾಗಿ ನಾವು ಒಪ್ಪಿಕೊಳ್ಳದೆ ನಮಗೆ ನಾವು ಹಠ ಮಾಡುವ ಹಠ ಮಾಡುವ ಹಾಗೆ ಇಲ್ಲ. ಯಾಕೆಂದ್ರೆ ಸಾವು ಅನ್ನುವುದು ನಿಶ್ಚಿತ, ಯಾರಿಗೂ ತಪ್ಪಿದ್ದಲ್ಲ. ಹುಟ್ಟಿದವನು ಸಾಯುವ ಸಾಯಲೇಬೇಕು, ಅದು ಪ್ರಕೃತಿಯ ಧರ್ಮ. ಸತ್ತವನು ಮತ್ತೆ ಹುಟ್ಟಲೇಬೇಕು, ಅದು ಕೂಡ ಎಲ್ಲಿಯವರೆಗೆ ಮೋಕ್ಷ ಮೋಕ್ಷದವರೆಗೂ ಕೂಡ ಅವನಿಗೆ ಪುನರಪಿ ಜನನಂ ಪುನರಪಿ ಮರಣಂ ಅನ್ನುವುದು ತಪ್ಪಿದ್ದಲ್ಲ. ಹಾಗಾಗಿ ಅದು ನಿರಂತರವಾಗಿ ನಡೀತಾ ಇರುವಂತಹ ಒಂದು ಕಾಲಚಕ್ರದಲ್ಲಿ ನಿರಂತರವಾಗಿ ನಡೆಯುವಂತಹ ಆತ್ಮದ ಒಂದು ಸೈಕಲ್. ಹಾಗಾಗಿ ಅದನ್ನ ಮೀರಿ ನಿಲ್ಲಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲಪ್ಪ. ಹಾಗಾಗಿ ನೀನು ಈಗ ನಾನು ಭಗವಂತನ ಬಗ್ಗೆ ಹೇಳ್ತೇನೆ ಕೇಳು. ಯಾರಾದ್ರೂ ಮೊದಲನೇದಾಗಿ ಈ ಭಗವಂತನನ್ನು ನೋಡಿದವರೇ ಕಡಿಮೆ, ಬಹಳ ಕಡಿಮೆ, ಎಲ್ಲೋ ಕೋಟಿಗೊಬ್ಬ. ಆದ್ರೆ ಅದರಲ್ಲಿ ನೋಡಿದವರನ್ನ ಕೇಳಿದ್ರೆ ಅವ್ರು ಏನ್ ಹೇಳ್ತಾರೆ ಅಂತ ಗೊತ್ತಾ? ಅಂದ್ರೆ ನೀ ದೇವರನ್ನ ನೋಡಿದವರು ಇರ್ತಾರಲ್ವ, ನೀವು ದೇವರನ್ನ ನೋಡಿದ್ದೀರಾ ಅಂತಂದ್ರೆ ಅವರು ಹೇಳೋ ಒಂದೇ ಮಾತಂತೆ, ದೇವರು ಅಂದ್ರೆ ಅದೊಂದು ಅದ್ಭುತ, ನನ್ನ ಕೈಯಲ್ಲಿ ವರ್ಣನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅಚ್ಚರಿಯನ್ನ ವ್ಯಕ್ತಪಡಿಸ್ತಾರಂತೆ. ಅದಕ್ಕಿಂತ ಜಾಸ್ತಿ ಯಾರಿಗೂ ಏನು ಹೇಳಲಿಕ್ಕೆ ಆಗೋಲ್ಲ ದೇವರು ಅಂದ್ರೆ. ಹಾಗಾಗಿ ಇವತ್ತು ನಮ್ಮ ಪಾಲಿಗೆ ದೇವರು ಅಂದ್ರೆ ಒಂದಿಷ್ಟೊಂದು ವಿಗ್ರಹಕ್ಕೆ ಸೀಮಿತ ಆಗಿದೆ, ಆ ಒಂದು ಸಣ್ಣ ಫೋಟೋಗೆ ಸೀಮಿತ ಆಗಿದೆ, ಇಲ್ಲ ನಮ್ಮ ದೇವರ ಮನೆಗೆ ಸೀಮಿತ ಆಗಿದೆ. ದೇವರು ಅಂದ್ರೆ ನಾವು ತಿಳ್ಕೊಂಡಷ್ಟು ಸುಲಭ ಇಲ್ಲ, ಅಥವಾ ನಾವು ತಿಳ್ಕೊಂಡಷ್ಟು ಸಿಕ್ಕಿ ಅಷ್ಟು ಅಷ್ಟು ಸೀಮಿತನಾದ ನಾನು. ಯಾಕೆಂದ್ರೆ ಕೇವಲ ಬೇರೆ ನೀವು ನಮ್ಮ ಈಗ ವಿಜ್ಞಾನವೇ ಹೇಳ್ತದೆ, ನಮ್ಮ ಸೈನ್ಸ್ ಅಲ್ಲಿ ಡಾರ್ಕ್ ಮ್ಯಾಟರ್ ಅಂತ ಹೇಳ್ತೀವಿ. ಅಂದ್ರೆ ಆ ಡಾರ್ಕ್ ಮ್ಯಾಟರ್ ಅನ್ನೋದು ಎಷ್ಟಿದೆ ಅಂದ್ರೆ ನೈಂಟಿ ಫೈವ್ ಪರ್ಸೆಂಟ್ ಬರೀ ಡಾರ್ಕ್ ಮ್ಯಾಟರ್. ಅಂದ್ರೆ ನಾವು ನಮ್ಮ ಈಗ ವಿಜ್ಞಾನ, ಇಡೀ ಜಗತ್ತಿನ ವಿಜ್ಞಾನ ಎಷ್ಟು ಈ ಬ್ರಹ್ಮಾಂಡವನ್ನು ಸಂಶೋಧನೆ ಮಾಡಿದೆ ಅಂದ್ರೆ ಬರೀ ಐದು ಪರ್ಸೆಂಟ್ ಅನ್ನ ಮಾತ್ರ ಸಂಶೋಧನೆ ಮಾಡ್ಲಿಕ್ಕಾಗಿದೆ. ಇನ್ನು ತೊಂಬತ್ತೈದು ಪರ್ಸೆಂಟ್ ನಮ್ಗೆ ಗೊತ್ತಿಲ್ಲ, ಏನಿದೆ ಅನ್ನೋದು ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಅದನ್ನ ಏನಂತ ಕರೆದ್ರು ಡಾರ್ಕ್ ಮ್ಯಾಟರ್, ಅದು ಬರೀ ಕತ್ತಲೆ, ಅದು ನಮಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಅದಕ್ಕೆ ಆ ಅಂದ್ರೆ ನೋಡಿ, ನಮಗೆ ಬರೀ ಗೊತ್ ತಿಳ್ಕೊಂಡಿರೋದೇ ನಾವು ಬರೀ ಎಷ್ಟು ಆ ಐದು ಪರ್ಸೆಂಟ್ ಅಂದ್ರೆ ನಮಗೆ ರೀಚ್ ಆಗ್ಲಿಕ್ಕೆ ಮತ್ತೆ ನಮಗೆ ಊಹೆ ಮಾಡಿ ಹೀಗೆಲ್ಲ ಇದೆ, ಇಷ್ಟು ನಕ್ಷತ್ರ ಇದೆ, ಇಷ್ಟು ಗ್ಯಾಲಾಕ್ಸಿಗಳಿದೆ ಅಂತ ನಮಗೆ ಏನ್ ನಮ್ಮ ಲೆಕ್ಕಕ್ಕೆ ಲೆಕ್ಕಾಚಾರಕ್ಕೆ ಸಿಕ್ಕಿದ್ದು ಬರೀ ಐದು ಪರ್ಸೆಂಟ್. ಆದ್ರೆ ಅದಕ್ಕೂ ಮೀರಿದ್ದು ನಮಗೆ ಗೊತ್ತಿಲ್ಲ, ತೊಂಬತ್ತೈದು ಪರ್ಸೆಂಟ್ ಅದು ಡಾರ್ಕ್ ಮ್ಯಾಟರ್ ಅಂತ. ಹಾಗೆ ಅದು ಕೂಡ ಹೇಗೆ ಅಂತಂದ್ರೆ ನೋಡಿ, ಉದಾಹರಣೆಗೆ ಆ ತೊಂಬತ್ತೈದು ಪರ್ಸೆಂಟ್ ಕತೆ ಬಿಡಿ, ಐದು ಪರ್ಸೆಂಟ್ ಅದರಲ್ಲಿ ಏನಾಗ್ತದೆ ಅಂತಂದ್ರೆ ನಮಗೆ ಕಣ್ ಗೊತ್ತಾಗಿದೆ, ಈ ಬ್ರಹ್ಮಾಂಡದಲ್ಲಿ ಅಸಂಖ್ಯಾತ ಗ್ಯಾಲಾಕ್ಸಿಗಳಿದ್ದಾವೆ. ಗ್ಯಾಲಾಕ್ಸಿ ಅಂತಂದ್ರೆ ನಕ್ಷತ್ರಗಳು, ಲಕ್ಷಾಂತರ ಕೋಟ್ಯಾಂತರ ನಕ್ಷತ್ರಗಳ ಒಂದು ಗುಂಪು, ಅದನ್ನ ಗ್ಯಾಲಾಕ್ಸಿ ಅಂತ ಕರೀತಾರೆ. ನಕ್ಷತ್ರ ಅಂದ್ರೆ ಬೇರೆ ಅಲ್ಲ, ಸೂರ್ಯ. ಸೂರ್ಯ ಅನ್ನೋನು ಒಬ್ಬ ನಕ್ಷತ್ರ. ಸೂರ್ಯನಿಗಿಂತಲೂ ನೂರು ಪಟ್ಟು, ಸಾವಿರಾರು ಪಟ್ಟು ದೊಡ್ಡಂತ ದೊಡ್ಡ ಇರುವಂತಹ ನಕ್ಷತ್ರಗಳಿದ್ದಾವೆ ಈ ಬ್ರಹ್ಮಾಂಡದಲ್ಲಿ. ಹಾಗೆ ನಮ್ಮ ಮಿಲ್ಕಿವೇ ಗ್ಯಾಲಾಕ್ಸಿಯಲ್ಲೂ ಕೂಡ ಹಾಗೆ ಲಕ್ಷಾಂತರ ಕೋಟ್ಯಾಂತರ ಗ್ಯಾಲಾಕ್ಸಿಗಳಿದ್ದಾವೆ. ಆ ಗ್ಯಾಲಾಕ್ಸಿಯ ಒಳಗೆ ಲಕ್ಷಾಂತರ ಕೋಟ್ಯಾಂತರ ನಕ್ಷತ್ರಗಳಿದ್ದಾವೆ. ಅಂದ್ರೆ ಸೂರ್ಯನಂತಹ ನಕ್ಷತ್ರಗಳು, ಸೂರ್ಯನಿಗಿಂತಲೂ ನೂರು ಸಾವಿರಾರು ಪಟ್ಟು ದೊಡ್ಡದಾದಂತಹ ನಕ್ಷತ್ರಗಳಿದ್ದಾವೆ. ಅದರಲ್ಲಿ ನಮ್ಮದು ಯಾವುದು? ಮಿಲ್ಕಿ ವೇ ಗ್ಯಾಲಾಕ್ಸಿ ಅಂತ ಹೇಳ್ತೀವಿ ನಾವು, ಅದು ಏನು ಹಾಲು ಹಾದಿ ಗ್ಯಾಲಾಕ್ಸಿ ಆ ಅಂತ ಹೇಳಿ. ಆ ಮಿಲ್ಕಿ ವೇ ಗ್ಯಾಲಾಕ್ಸಿಯಲ್ಲಿ ನೂರಾರು ಸಾರಿ ಏನು ಸಾವಿರಾರು ಲಕ್ಷಾಂತರ ನಕ್ಷತ್ರಗಳಿದ್ದಾವೆ. ಅಂದ್ರೆ ಸೂರ್ಯರಿದ್ದಾರೆ, ಲಕ್ಷಾಂತರ ಸೂರ್ಯರಿದ್ದಾರೆ ನಮ್ಮ ಮಿಲ್ ಮಿಲ್ಕಿ ವೇ ಗ್ಯಾಲಾಕ್ಸಿಯಲ್ಲಿ. ಅದರಲ್ಲಿ ಒಬ್ಬ ಸೂರ್ಯ ನಮಗೆ ಗೊತ್ತಿರುವ ಸೂರ್ಯ ಅಲ್ವಾ? ಆ ಒಬ್ಬ ಸೂರ್ಯನಿಗೆ ಒಂಬತ್ತು ಎಂಟು ಗ್ರಹಗಳಿದ್ದಾವೆ. ಆ ಎಂಟು ಗ್ರಹಗಳಲ್ಲಿ ಒಂದು ಸಣ್ಣ ನಾಲ್ಕನೇ ದೊಡ್ಡ ಗ್ರಹ ಯಾವುದು? ಇದು ಯಾವುದು? ನಮ್ಮ ಐದನೇ ದೊಡ್ಡ ಗ್ರಹ ಯಾವುದು? ನಮ್ಮ ಭೂಮಿ.
ಆ ಭೂಮಿಯಲ್ಲಿ ಏನಾಗ್ತದೆ, ಆ ಭೂಮಿ ಆ ಭೂಮಿ ನೋಡಿ, ಇದನ್ನು ನೀವು ಊಹೆ ಮಾಡಬೇಕು ನೀವು. ಆ ಐದು ಏನೋ ಭೂಮಿ, ಆ ಭೂಮಿ ಭೂಮಿಯ ವಿಷಯಕ್ಕೆ ಬಂದಾಗ ಅದರಲ್ಲಿ ಎಪ್ಪತ್ತು ಪರ್ಸೆಂಟ್ ಬರೀ ನೀರೇ ಇದೆ, ಬರೀ ಮೂವತ್ತು ಪರ್ಸೆಂಟ್ ಭೂಮಿ ಇದೆ. ಆ ಮೂವತ್ತು ಪರ್ಸೆಂಟ್ ಭೂಮಿಯಲ್ಲಿ ಒಟ್ಟು ಏಳು ಖಂಡ ಅಂತ ಬಂದ್ರೆ ಅದರಲ್ಲಿ ಆರ್ಕಟಿಕ್ ಮತ್ತೆ ಅಂಟಾರ್ಟಿಕ್, ಅಲ್ಲಿ ಜನವಸತಿಗೂ ಕೂಡ ಅವಶ್ಯಕ. ಅಂದ್ರೆ ಯಾವ ಪಶು ಪಕ್ಷಿ ಪ್ರಾಣಿ ಯಾರು ವಾಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಬರೀ ಐಸ್ ಅದು. ಈ ಸೈ ಏನು ನಾರ್ತ್ಗೆ ಹೋದ್ರೆ ಈ ಸೈಬೀರಿಯನ್ನು, ಅಲ್ಲಿ ಬರೀ ಹಿಮಪಾತ ಬೀಳ್ತಾ ಇರ್ತದೆ, ಅದು ಮನುಷ್ಯ ಬದುಕಲಿಕ್ಕೆ ಯೋಗ್ಯ ಇಲ್ಲ ಅಂತಹ ಜಾಗ. ಇನ್ನು ಅದರಲ್ಲಿ ನಮ್ಮ ಭಾರತ ದೇಶ, ಭಾರತ ದೇಶಕ್ಕೆ ಬಂದಾಗ ಅಲ್ಲಿ ನಾವು ಕರ್ನಾಟಕ, ಅಲ್ಲಿ ನಮ್ಮ ಜಿಲ್ಲೆಯಲ್ಲಿ, ಆ ನಮ್ಮ ತಾಲೂಕಿನಲ್ಲಿ, ನಮ್ಮ ಊರಿನಲ್ಲಿ, ನಮ್ಮ ಹಳ್ಳಿಯಲ್ಲಿ, ನಮ್ಮ ಕೇರಿಯಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ರೂಮಿನಲ್ಲಿ ನಾವು ಕೂತ್ಕೊಂಡಿದ್ದೇವೆ. ಅದರಲ್ಲಿ ನಮ್ಮ ರೂಮಿನಲ್ಲಿ ನಮ್ಮ ಟೇಬಲ್ ಮೇಲೆ ನಮ್ಮ ಒಂದು ದೇವರ ಮನೆಯಲ್ಲೋ ಒಂದಿಷ್ಟೊಡ ವಿಗ್ರಹ, ಆ ವಿಗ್ರಹಕ್ಕೆ ನಾವು ದೇವರನ್ನ ಸೀಮಿತ ಮಾಡಿದ್ವಿ. ಅಂದ್ರೆ ಅವನನ್ನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಂತ ಕರಿತೀವಿ. ಅಂದ್ರೆ ಅಷ್ಟೂ ಬ್ರಹ್ಮಾಂಡವನ್ನ ನಿಗ್ರಹ ಮಾಡ್ತಾ ಇರುವ ಆ ಆ ವಿಶ್ವಮೂಲ ಚೈತನ್ಯ ಶಕ್ತಿಯನ್ನ ನಾವು ಕೇವಲ ಒಂದು ಫೋಟೋ ಫ್ರೇಮ್ಗೆ ಅಥವಾ ಒಂದು ಸಣ್ಣ ವಿಗ್ರಹಕ್ಕೆ ಸೀಮಿತ ಮಾಡಿ ಅದನ್ನೇ ದೇವರು ಅನ್ನುವ ಭ್ರಮೆಯಲ್ಲಿ ಮುಳುಗಿದ್ದೀವಿ. ಅಂದ್ರೆ ಅದಕ್ಕೆ ಹೇಳೋದು, ಆ ದೇವರನ್ನು ನಮ್ಮ ಕಲ್ಪನೆ ಊಹೆಗೂ ಕೂಡ ಮಾಡ್ಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಅದು ಅಷ್ಟು ಏನೋ ಅಗಾಧವಾದದ್ದು. ಅದನ್ನ ಅದೇ ನಮ್ಮ ಸೈನ್ಸಿಗೂ ಕೂಡ ತೊಂಬತ್ತೈದು ಪರ್ಸೆಂಟ್ ನಮಗೆ ಗೊತ್ತಿಲ್ಲ. ಆದ್ರೆ ಅದನ್ನು ಸೃಷ್ಟಿ ಮಾಡಿ ಅಲ್ಲಿ ಇನ್ನೂ ಏನೇನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಅಲ್ಲಿ ಎಷ್ಟು ಲೋಕ ಇದ್ದಾವೆ, ಅಲ್ಲಿ ಎಷ್ಟು ಬ್ರಹ್ಮಾಂಡ ಇದೆ, ಅಲ್ಲಿ ಎಷ್ಟು ಜನ ಇದ್ದಾರೋ, ಅದೆಷ್ಟು ಜೀವರಾಶಿಗಳಿದ್ದಾವೋ, ಅದು ಯಾವುದು ನಮ್ಗೆ ಗೊತ್ತಿಲ್ಲ. ಆದ್ರೆ ಆ ಅವೆಲ್ಲವನ್ನ ನಿಗ್ರಹ ಮಾಡ್ತಾ ಇರುವ ಒಂದು ವಿಶ್ವಮೂಲ ಚೈತನ್ಯ, ಒಂದೇ ಒಂದು ಶಕ್ತಿ ಇದೆ. ಅದನ್ನೇ ನಾವು ಕೆಲವರು ಅದನ್ನ ದೇವ ನಾರಾಯಣ ಅಂತ ಕರೆದ್ರು, ಕೆಲವರು ಅವನನ್ನ ಶಿವ ಅಂತ ಕರೆದ್ರು, ಕೆಲವರನ್ನ ಅವರನ್ನ ಇನ್ನು ದೇವಿ ಅಂತ ಕರೆದ್ರು, ಇನ್ನು ಕೆಲವರು ಗಣಪತಿ ಅಂತ ಕರೆದ್ರು. ಹೀಗೆ ಒಬ್ಬೊಬ್ರು ಒಂದೊಂದು ರೂಪದಿಂದ ಕರೆದ್ರು. ಅದಕ್ಕೆ ಉಪನಿಷತ್ತಿನಲ್ಲಿ ಹೇಳೋರು ತತ್ವಮಸಿ ಅಂದ್ರು, ಅದು ನೀನೇ ಆಗಿದ್ದೀಯಾ, ಅದಕ್ಕೆ ನೀನ್ ಏನಾದ್ರೂ ಹೆಸರಿಟ್ಟು ತತ್ವಮಸಿ ತತ್ವಮಸಿ, ಅದು ನೀನೇ ಆಗಿದ್ದೀಯ, ಅಹಂ ಬ್ರಹ್ಮಾಸ್ಮಿ, ನೀನು ಬೇರೆ ಅಲ್ಲಪ್ಪ, ಅದೇ ಆ ಬ್ರಹ್ಮನೇ ನೀನಾಗಿದ್ದೀಯ. ಹಾ, ಯಾಕೆಂದ್ರೆ ಎಲ್ಲವೂ ಒಂದಕ್ಕೊಂದು ಒಂದಕ್ಕೊಂದು ಲಿಂಕ್ ಇದೆ, ಎಲ್ಲಾ ಕಡೆ ಇರೋದು ಒಂದೇ ಶಕ್ತಿ. ಶಕ್ತಿ ಅಂದ್ರೆ ಅದೇ ಎನರ್ಜಿ. ಆ ಹಾಗೆ ಆ ತತ್ವಮಸಿ ಅದು ನೀನೇ ಆಗಿದೆಯಾ. ತತ್ವ ಅದು ಏನದು ಏನು ಅದು ಗೊತ್ತಿಲ್ಲ, ನೀನ್ ಏನಾದ್ರೂ ತಿಳ್ಕೊ. ಆ ಇಡೀ ಜಗತ್ತನ್ನ ಆ ಸೃಷ್ಟಿ ಮಾಡಿ ಲಾಲನೆ ಪಾಲನೆ ಪೋಷಣೆ ಮಾಡಿ ಕಂಟ್ರೋಲ್ ಮಾಡ್ತಾ ಇರೋ ಒಂದು ಶಕ್ತಿ, ಆ ಶಕ್ತಿ ಅದಕ್ಕೆ ಅದನ್ನ ಅದೇ ಅದು ನೀನೇ ಆಗಿದ್ದೀಯ ತತ್ವಮಸಿ. ಹ್ಮ್ ಕಲ್ವಿದಂ ಏನು ಬ್ರಹ್ಮ ಅಂತ ಹೇಳಿ ಉಪನಿಷತ್ತು ಅದನ್ನೇ ಹೇಳ್ತದೆ. ಹಾಗಾಗಿ ಆ ಭಗವಂತನನ್ನ ಕಂಡವರು ವಿರಳ. ಆ ಅವನಿಗೆ ಕಾಣಿಸುವುದು ಕೂಡ ನಾವು ಆ ಏನಂತೀವಿ, ಯದ್ಭಾವಂ ತದ್ಭವತಿ ಅಂತೀವಿ. ಹಾಗೆ ಅವನು ಒಂದ್ ವೇಳೆ ದೇವರು ಅಂದ್ರೆ ಹೀಗಿದ್ದಾನೆ, ಎರಡು ಕೈ ಎರಡು ಕಾಲು, ಅವನಿಗೆ ಆ ನೀಲ ಮೇಘ ಶ್ಯಾಮ ಅನ್ಕೊಂಡಿದ್ರೆ ಅವನ ಪಾಲಿಗೆ ಹಾಗೆ ಏನು ಇಲ್ಲ. ಅವನು ಬ್ರಹ್ಮಾಂಡ ಅಂದಾಗ ಅವನ ಪಾಲಿಗೆ ಬ್ರಹ್ಮಾಂಡ ರೂಪದಲ್ಲಿ ಇಲ್ಲ, ಅವನು ಜ್ಯೋತಿ ಸ್ವರೂಪ ಅಂದ್ರೆ ಅವನ ಪಾಲಿಗೆ ಜ್ಯೋತಿ. ಹೀಗೆ ಆ ದೇವರನ್ನ ಕಂಡವರು ವಿರಳ ಅಂದ್ರೆ ವಿರಳ. ಆದ್ರೆ ಆ ಆ ಅವನನ್ನು ಅದನ್ನು ವರ್ಣನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲಪ್ಪ. ಹಾಗಾಗಿ ಅಂತಹ ಅಚ್ಚರಿಯಾದ ಅದ್ಭುತವಾದ ಭಗವಂತನ ಸೃಷ್ಟಿಯಲ್ಲಿ ನೀನು ಆ ಏನು ಈ ತರ ತಪ್ಪು ತಿಳ್ಕೊಳ್ಳಬಾರ್ದು. ಅದಕ್ಕಾಗಿ ನಿನಗೆ ನಾನು ಹೇಳ್ತಾ ಇದ್ದೇನೆ, ಕೆಲವು ಮೂಲಭೂತವಾಗಿ ಯಾರ ದೇಹ ದೇಹದಲ್ಲಿರುವ ಜೀವನನ್ನು ಯಾರೂ ಸಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹ್ಮ್ ಯಾರೂ ಸಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ. ದೇಹ ಸಾಯಬೇಕು ಅನ್ನೋದು ವಿಧಿ ನಿಯಮ, ಅದನ್ನು ಯಾರೂ ಬದಲಾಯಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ದೇಹ ಹುಟ್ಟಿದವನು ಸಾಯಲೇಬೇಕು. ಆ ಹಾಗಾದ್ರೆ ಈ ದೇವತೆಗಳೆಲ್ಲ ಅಮೃತ ಕುಡಿದಿದ್ದಾರಲ್ಲ, ಅಮೃತ ಕುಡಿದಿದ್ದಾರೆ, ಆದ್ರೆ ಸಾವೇ ಇಲ್ಲ ಅಂತಲ್ಲ. ಅವರು ಆ ರೋಗ ರುಜಿನಗಳು ಬರದೆ ಅಥವಾ ಆ ಏನಂತೀವಿ ಈ ಆ ಏನಂತೀವಿ ಮನ್ವಂತರಗಳು ಮುಗಿಯುವವರೆಗೂ ಕೂಡ, ಅದು ಕಲ್ಪ ಕಲ್ಪ ಮುಗಿಯುವವರೆಗೂ ಕೂಡ ಅವರು ಹಾಗೆ ಇರ್ತಾರೆ. ಆ ಕಲ್ಪ ಮುಗಿದ ಮೇಲೆ ಅದು ಕೂಡ ನಾಶ ಆಗ್ತದೆ. ಅಂದ್ರೆ ಅವರು ಕೂಡ ನಾಶ ಆಗ್ತಾರೆ. ದೇವತೆ ಅಮೃತವನ್ನ ಕುಡಿದ ದೇವತೆಗಳು ಕೂಡ ಶಾಶ್ವತವಲ್ಲ. ಅದಕ್ಕಾಗಿ ದುಃಖ ಪಡಬೇಕಾಗಿಲ್ಲ. ನೀನು ಸಾಯಿ ದೇಹ ಸಾಯ್ಬೇಕು, ಈ ದೇಹ ಸಾಯ್ತದೆ ಅಂತ ಹೇಳಿ ನೀನು ದುಃಖ ಪಡಬೇಕಾಗಿಲ್ಲ. ಹಾಗಾಗಿ ಈ ದೇಹವು ಆತ್ಮವು ಕೂಡ ತನ್ನ ಸ್ವಂತ ಇಚ್ಛೆಯಿಂದ ಸಂಪೂರ್ಣವಾಗಿ ತ್ಯಜಿಸ್ಲಿಕ್ಕೆ ಸಾಧ್ಯ ಇಲ್ಲ ಸಾಧ್ಯ ಇಲ್ಲ. ಆ ವಿಶ್ವಮೂಲ ಚೈತನ್ಯ ಶಕ್ತಿಯ ಅಂದ್ರೆ ಆ ಪರಮಾತ್ಮ ಶಕ್ತಿಯ ಇಚ್ಛೆಯೂ ಇಲ್ಲದೆ ಸಾಯ್ಲಿಕ್ಕೂ ಸಾಧ್ಯ ಇಲ್ಲ, ಬದುಕಲಿಕ್ಕೂ ಸಾಧ್ಯ ಇಲ್ಲ. ಅದಕ್ಕೆ ಕೃಷ್ಣ ಹೇಳ್ತಾ ಇದ್ದಾನೆ, ಅಯಂ ದೇಹಿ ಸರ್ವಸ್ಯ ಭಾರತ. ಭಾರತ ಅಂದ್ರೆ ಅರ್ಜುನ, ನಾನು ಎಲ್ಲ ಕಡೆ ಎಲ್ಲದರಲ್ಲೂ ಸರ್ವವ್ಯಾಪಿಯಾಗಿದ್ದೇನೆ. ಹಾಗಾಗಿ ರಕ್ಷಣೆ ಮಾಡುವ ಭಗವಂತನೇ ನಮ್ಮೊಳಗೆ ಕೂತು ಹುಟ್ಟು ಸಾವಿನ ಆ ನಿರ್ಧಾರ ಮಾಡ್ತಾ ಇದ್ದಾನೆ. ಹಾಗಾಗಿ ನೀನು ಹೊಣೆಗಾರಲಾಗಲಿ ಆಗಲಾರೆ. ಹಾಗಾಗಿ ನೀನು ಆ ಸತ್ಯವನ್ನ ತಿಳ್ಕೊ. ಅದು ಬಿಟ್ಟು ನೀನು ಅಜ್ಞಾನಿಯ ಹಾಗೆ ಇವತ್ತು ಅಯ್ಯೋ ಅವ್ರು ಸತ್ತೋಗ್ಬಿಡ್ತಾರೆ, ಅಯ್ಯೋ ಅವರನ್ನ ನಾನು ಕೊಂದುಬಿಡ್ತೇನೆ, ನನಗೆ ಪಾಪ ಬರ್ತದೆ ಅಂತ ಯಾಕೆ ರೋಧಿಸ್ತಾ ಇದ್ದೀ? ಹಾಗಾಗಿ ನಿನ್ನ ಧರ್ಮವನ್ನ ಕಂಡಾದರೂ ನೀನು ಎದೆಗೆಡಬಾರದು. ಕ್ಷತ್ರಿಯನಾದವನಿಗೆ ಏನು ನ್ಯಾಯದಿಂದ ಆ ಒದಗಿ ಬಂದಂತಹ ಕಾಳಗ ಇದೆ. ಯಾಕೆಂದ್ರೆ ಹೇಳ್ತಾನ ಅವನು ಕೃಷ್ಣ, ನೋಡು, ಕ್ಷತ್ರಿಯನಾದವನಿಗೆ ನಿಜವಾಗಲೂ ಹಬ್ಬ ಯಾವುದು ಅಂದ್ರೆ ಯುದ್ಧ. ಅವನ ಪಾಲಿಗೆ ಯುದ್ಧವೇ ಹಬ್ಬ. ಆ ಹಬ್ಬಕ್ಕಾಗಿ ಕಾಯ್ತಾ ಇರ್ತಾನಂತ. ಅದರಲ್ಲೂ ಧರ್ಮದ ಯುದ್ಧ, ಧರ್ಮದ ಪರವಾಗಿ ನಿಂತವನಿಗಂತೂ ಅದು ದೀಪಾವಳಿ, ಅದು <laughs> ಅದಕ್ಕಾಗಿ ಕಾಯ್ತಾ ಇರ್ತಾನ ಅವನು. ಹಾಗಾಗಿ ಅಂತ ಗೋಲ್ಡನ್ ಅಪಾರ್ಚುನಿಟಿ ಸಿಕ್ಕಿದೆ ನಿನಗೆ ಯುದ್ಧಕ್ಕಾಗಿ. ಅಂತ ಯುದ್ಧ ಎದುರಿಗೆ ಬಂದಾಗ ನೀನು ಅಳ್ತಾ ಕೂತಿದೀಯಲ್ಲ. ಅದರಲ್ಲೂ ನೀನು ಸನಾತನ ಧರ್ಮ ಯಾವುದು? ಸನಾತನ ಧರ್ಮ, ಸಮಾಜ ಧರ್ಮ, ನಿನ್ನ ಸ್ವಧರ್ಮ, ಅವೆಲ್ಲವೂ ಒಂದೇ ಆಗಿದೆ. ಅಂದ್ರೆ ಅದನ್ನ ತಿಳ್ಕೊ ನೀನು. ಅನ್ಯಾಯದ ವಿರುದ್ಧ ಹೋರಾಡಬೇಕು. ಸನಾತನ ಧರ್ಮ ಏನ್ ಹೇಳ್ತದೆ? ಅನ್ಯಾಯದ ವಿರುದ್ಧ ಹೋರಾಡಬೇಕು ಅನ್ನುವುದನ್ನು ಸನಾತನ ಧರ್ಮ ಹೇಳ್ತದೆ. ಸಮಾಜ ಧರ್ಮ ಏನ್ ಹೇಳ್ತದೆ? ಕ್ಷತ್ರಿಯನಾದವನು ಅಧರ್ಮದ ವಿರುದ್ಧ ಸೆಟೆದು ನಿಲ್ಲಬೇಕು, ಅದೇ ಅವನ ಪಾಲಿನ ಧರ್ಮ ಅದು. ಇನ್ನು ಸಮಾಜ ರಕ್ಷಣೆ ಮಾಡಬೇಕು. ಆ ಪುಣ್ಯ ಕಾರ್ಯದಲ್ಲಿ ತನ್ನವರನ್ನು ಕೂಡ, ಈ ನನ್ನವರು ಬೇಕಾದವರು ಬೇಡಾದವರು ಯಾವುದನ್ನು ನೋಡಬಾರ್ದು. ಅಧರ್ಮದ ವಿರುದ್ಧ ನಿಂತರು ಅಂದ್ರೆ ಅವರನ್ನ ದಂಡಿಸಲೇಬೇಕು. ಬೇರೆ ಅಯ್ಯೋ ನಮ್ಮವರು ಬಿಟ್ಬಿಡೋಣ, ಹಾ ಹಾ ಅದು ಭ್ರಷ್ಟಾಚಾರ ಆಗ್ತದೆ, ಸ್ವಜನ ಪಕ್ಷಪಾತ ಆಗ್ತದೆ. ಹಾಗಾಗಿ ಅಂದ್ರೆ ಅಯ್ಯೋ ನಮ್ಮ ಇವತ್ತು ಅದೇ ನಡೀತಾ ಇರೋದು ಅಲ್ವಾ? ಹಾ ಒಟ್ಟಿನಲ್ಲಿ ನಮ್ಮವರು ಅಂದ್ರೆ ಮುಗಿತಾವ್ರು, ಏನಾದ್ರೂ ಮಾಡಿ, ಒಟ್ಟಾರೆ ನಮ್ಮವರು ನಮ್ಗೆ ಬೇಕಾದವರು ಅನ್ನುವ. ಆದ್ರೆ ಹಾಗಲ್ಲ, ಹಾಗಾಗ್ಬಾರ್ದು. ಅದು ಏನು ಸಮಾಜ ಧರ್ಮ ಆಗೋದಿಲ್ಲ. ಹಾಗಾಗಿ ನಿನ್ನ ಸ್ವಧರ್ಮ ಯಾವುದು? ಅನ್ಯಾಯದ ವಿರುದ್ಧ ಹೋರಾಟ ಮಾಡೋದು. ಹಾಗಾಗಿ ನಿನ್ನ ವ್ಯಕ್ತಿ ಧರ್ಮ, ಸ್ವಧರ್ಮ, ಇದು ಸನಾತನ ಧರ್ಮ ಎಲ್ಲವೂ ಒಂದೇ ಆಗಿದೆ. ಯಾವ ಹಾಗಾಗಿ ಧರ್ಮಕ್ಕಾಗಿ ಅಂತ ನೀನು ಸ್ವಾರ್ಥಕ್ಕಾಗಿ ಅಂತ ಯಾಕೆ ಮಾಡ್ತಾ ಇದ್ದೀಯ? ಹಾಗಾಗಿ ನಾವು ಅಷ್ಟಕ್ಕೂ ನಾವೇನು ಕಾಲು ಕೆದ್ಕೊಂಡು ಯುದ್ಧಕ್ಕೆ ಬಂದಿಲ್ವಲ್ಲ, ನಾವು ಎಲ್ಲಾ ರೀತಿಯ ಪ್ರಯತ್ನ ಮಾಡಿದ್ವಿ, ಯುದ್ಧ ಬೇಡ ಯುದ್ಧ ಬೇಡ, ಶಾಂತಿ ಶಾಂತಿ ಅಂತ ಹೇಳಿ ನಾವು ಎಷ್ಟು ಹೇಳಿದರೂ ಕೂಡ ಯುದ್ಧ ಅನ್ನುವುದು ಅನಿವಾರ್ಯವಾಯಿತು. ಹಾಗಿದ್ದಾಗ ಯುದ್ಧ ಅನ್ನೋದು ನಾವು ನಿಶ್ಚಯ ಮಾಡಿದ್ದಲ್ಲ, ಯುದ್ಧ ಆಗಲೇಬೇಕು ಅನ್ನುವುದು ಆ ಏನು ಆ ಭಗವಂತನ ಪ್ರೇರಣೆ ಇತ್ತು, ಹಾಗಾಗಿ ಆಗಿದೆ. ಎಲ್ಲವೂ ನಮ್ಮ ನಮ್ಮ ಪ್ರಯತ್ನಕ್ಕೂ ಮೀರಿ ಹೋದಾಗ ಅದನ್ನ ನಾವು ಸ್ವೀಕಾರ ಮಾಡಲೇಬೇಕು. ಹಾಗಾಗಿ ಈ ಯುದ್ಧ ನಿನ್ನ ಇಚ್ಛೆಯಂತೆ ನಡೆದಿದ್ದಲ್ಲ, ನಿನ್ನ ಪ್ರಯತ್ನ ಬೇಡ ಅಂತ ಎಷ್ಟು ಪ್ರಯತ್ನ ಮಾಡಿದರೂ ಅದಕ್ಕೂ ಮೀರಿ ಇವತ್ತು ನಡೀತಾ ಇದೆ ಅಂತಂದ್ರೆ ಇದು ನಿನ್ನ ಇಚ್ಛೆ ಅಲ್ಲ, ಅದು ಭಗವಂತನ ಇಚ್ಛೆ. ಹಾಗಾಗಿ ಇದರಲ್ಲಿ ನಿನ್ನ ಪಾಲಿನ ಕರ್ತವ್ಯ ಏನು ದೇವರು ಕೊಟ್ಟಿದ್ದಾನೆ ಅದನ್ನ ಮಾಡುವುದನ್ನ ನೀನು ಕಲಿಬೇಕೇ ಹೊರತು ಅದಕ್ಕಾಗಿ ನೀನು ರೋಧಿಸ್ತಾ ಕೂರುವುದರಿಂದ ನೀನು ಕರ್ತವ್ಯ ಭ್ರಷ್ಟನಾಗ್ತೀಯ. ಹಾಗಾಗಿ ಅರ್ಜುನ, ನೀನು ಆ ಕಾರ್ಯಪ್ರವೃತ್ತನಾಗು. ಯಾಕಂದ್ರೆ ನಿನಗೆ ಇದೇನು ಹೊಸ್ತಲ್ಲ, ಈಗಾಗಲೇ ಎಷ್ಟೋ ಯುದ್ಧ ಮಾಡಿದ್ದಿ, ಆದ್ರೆ ಇವತ್ತು ನಿನಗೆ ಯಾಕೆ ಈ ಮೋಹ ಬಂದಿದೆ, ನನ್ನವರು ನನ್ನವರು ಅನ್ನುವ ಮೋಹ ಯಾಕೆ ಬಂತು? ಹಾಗಾಗಿ ನೀನು ಪಾಪದ ಭಯದಿಂದ ಯುದ್ಧ ಬೇಡ ಅಂತ ಹೇಳ್ತಾ ಇದೆಯಲ್ಲಪ್ಪ, ಯುದ್ಧ ಮಾಡಿದರೆ ಮಾತ್ರ ಧರ್ಮ ಉಳಿತದೆ. ಹ ಹಾಗೆ ನಿನಗೆ ಸ್ವರ್ಗದ ಬಾಗಿಲು ಕೂಡ ಯುದ್ಧ ಮಾಡಿದ್ರೇನೆ. ಒಂದ್ ವೇಳೆ ಇಲ್ಲ ಅಂತ ಆದ್ರೆ ನೀನು ಕರ್ತವ್ಯದಿಂದ ಭ್ರಷ್ಟನಾದ್ರೆ ಅದಕ್ಕೆ ನಿನಗೆ ಏನಾಗ್ತದೆ? ನರಕ ನರಕ ಪ್ರಾಪ್ತಿ ಆಗ್ತದೆ. ಹಾಗಾಗಿ ಇದರಲ್ಲಿ ಸ್ವರ್ಗ ಸ್ವರ್ಗ ನರಕ ಅಂತ ಐತಾ ಅನ್ನೋ ಪ್ರಶ್ನೆ ಬೇಕಾಗಿಲ್ಲ. ಯಾಕೆಂದ್ರೆ ಸ್ವರ್ಗ ಅಂದ್ರೆ ಏನಿಲ್ಲ, ಆ ಆತ್ಮ ತಾನು ಉನ್ನತ ಸ್ಥಿತಿ ಹೋಗುವುದೇ ಸ್ವರ್ಗ, ತಾನು ಆತ್ಮ ತಾನು ಕೆಳಗೆ ಬೀಳುವುದೇ ಆ ಏನು ನರಕ ಆಗ್ತದೆ. ಅಂದ್ರೆ ತನ್ನ ಸ್ಥಿತಿಯಿಂದ ಉನ್ನತ ಸ್ಥಿತಿಯಿಂದ ಕೆಳ ಕೆಳ ಸ್ಥಿತಿಗೆ ಬೀಳುವುದೇ ಅದು ನರಕ. ಹಾಗಾಗಿ ಇಲ್ಲಿ ನಡೆಯುತ್ತಿರುವುದು ಒಂದು ಧರ್ಮ ಸಂಗ್ರಾಮ. ಹಾಗಾಗಿ ಅರ್ಜುನ, ಧರ್ಮದ ಪರ ಪರ ನಿಂತಹ ಮಹಾರಥಿ ನೀನು. ಇಂತಹ ಧರ್ಮ ಸಂಗ್ರಾಮದಲ್ಲಿ ಧರ್ಮದ ಪರ ಹೋರಾ ಹೋರಾಡದೇ ಇದ್ದರೆ ಸಹಜ ಧರ್ಮಕ್ಕೆ ವಿರುದ್ಧವಾಗಿ, ಸಮಾಜ ಧರ್ಮಕ್ಕೆ ನೀನು ವಿರುದ್ಧವಾಗಿ ನಿಲ್ಬೇಕಾಗ್ತದೆ. ಅಷ್ಟೇ ಅಲ್ಲ, ನಿನಗೆ ಕಳಂಕ ಬರ್ತದೆ, ಮಹಾ ಪಾಪ ಬರ್ತದೆ. ಏಕೆಂದ್ರೆ ನಿನಗೆ ನಿನ್ನ ಇಡೀ ನಿನ್ನ ಸ್ವಾರ್ಥ ಅಲ್ಲ ಇದು, ಇಡೀ ಸಮಾಜವನ್ನ ರಕ್ಷಣೆ ಮಾಡುವ ಈಗ ಒಬ್ಬ ಪೊಲೀಸ್ ಅಧಿಕಾರಿಯೋ ಯಾರು ಆ ಮಿಲಿಟರಿ ಅವರು, ಅಯ್ಯೋ ಹಿಂಸೆ ಹಿಂಸೆ ಮಾಡಬಾರ್ದು ಹಾಗೆ ಹೀಗೆ ಅಂತ ಅವನು ಸುಮ್ಮನೆ ಕೂತ್ರೆ ಭಯೋತ್ಪಾದಕರು ಅಥವಾ ಶತ್ರು ದೇಶವರು ಒಳಗೆ ಬಂದು ದೊಡ್ಡ ದೊಡ್ಡ ಮಟ್ಟದ ಹಾನಿ ಮಾಡಬಹುದು, ಜನ ಸಮುದಾಯವನ್ನ ಆ ಏನೋ ನಾಶ ಮಾಡುವ ಪ್ರಯತ್ನ ಮಾಡಬಹುದು. ಅದಕ್ಕೆ ಯಾರು ಕಾರಣರಾಗ್ತಾರೆ? ನೀನೇ ಕಾರಣರಾಗ್ತೀಯ. ಹಾಗಾಗಿ ನೀನು ಕಾರ್ಯಪ್ರವೃತ್ತನಾಗು. ಅಂದ್ರೆ ಇಲ್ಲಿ ಯಾರೋ ಅರ್ಜುನ ಹೇಳ್ತಾ ಇದ್ದಾನೆ, ಯಾವುದೋ ಯುದ್ಧಕ್ಕೆ ಬಂದು ನಿಂತಿದ್ದಾರೆ ಅಂತಲ್ಲ. ಯುದ್ಧ ಅನ್ನುವುದು ನಮ್ಮ ಪ್ರತಿಯೊಬ್ಬರ ಬದುಕಿನಲ್ಲಿ ನಡೆಯುವ ಈ ಸಂಸಾರ ಎಂಬುವುದೇ ಒಂದು ದೊಡ್ಡ ಯುದ್ಧ. ಇದರಲ್ಲಿ ಪ್ರತಿಯೊಬ್ಬನೂ ಕೂಡ ಒಬ್ಬ, ಪ್ರತಿಯೊಂದು ಆತ್ಮವೂ ಒಂದು ಅರ್ಜುನ. ಇಲ್ಲಿ ನಮ್ಮೊಳಗಿರುವ ಆತ್ಮನಿಗೆ ನಮ್ಮೊಳಗಿರುವ ಆ ಪರಮಾತ್ಮ ಹೇಳ್ತಾ ಇರುವುದೇ ಭಗವದ್ಗೀತೆ. ಹಾಗಾಗಿ ಎಲ್ಲೋ ಯುದ್ಧ ನಡೀತು, ಎಲ್ಲೋ ಕುರುಕ್ಷೇತ್ರ ನಡೀತು, ಅಲ್ಲಿ ಅರ್ಜುನ ನಿಲ್ಸ್ಕೊಂಡು ಕೃಷ್ಣ ಹೇಳಿದ ಅನ್ನುವುದು ಅದರ ಅರ್ಥ ಅಲ್ಲ. ಅದು ಕೇವಲ ಏನು ನಿಮಿತ್ತ ಮಾತ್ರ. ಹಾಗಾಗಿ ಪ್ರತಿಯೊಂದು ಆತ್ಮಕ್ಕೆ ಪರಮಾತ್ಮನ ಸಂದೇಶ. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ ಕೇಳು, ನೀನು ಒಂದು ವೇಳೆ ಇವತ್ತು ನೀನು ಏನು ನೀನು ಒಬ್ಬ ಕ್ಷತ್ರಿಯನಾಗಿ, ನೀನು ಕ್ಷ ಒಬ್ಬ ಕ್ಷತ್ರಿಯನಿಗೆ ಬಹಳ ಮುಖ್ಯವಾಗುವುದು ಏನು? ಕೀರ್ತಿ. ಕೀರ್ತಿ ನಾಶ ಆದ್ರೆ ಅವನು ಅವಮಾನಕ್ಕೆ ಒಳಗಾಗ್ತಾನೆ. ನೀನು ಒಂದು ವೇಳೆ ಈ ರೀತಿ ಆ ದ್ಯಾ ಏನು ನನಗೆ ಅಯ್ಯೋ ಇವರು ನನ್ನವರು ನನಗೆ ಬೇಡ ಅಂತ ನೀನು ಯುದ್ಧ ಬಿಟ್ಟು ಹೋದೆ ಅಂತ ತಿಳ್ ಅಂದ್ರೆ ಜನ ಏನ್ ತಿಳ್ಕೊಳ್ತಾರೆ ಗೊತ್ತು? ಇವನು ಬಂದ, ಯುದ್ಧ ನೋಡಿದ, ಸೈನ್ಯ ನೋಡಿದ, ಆ ಪಾಟಿ ಸಮುದ್ರದಂತ ಸೈನ್ಯ ನೋಡಿ ಇವನಿಗೆ ತಡ್ಕೊಳಕ್ ಆಗ್ಲಿಲ್ಲ, ಇವನು ಪುಕುಲೆತ್ತು ಹೆದರಿ ಓಡಿ ಹೋದ, ಹೇಡಿ ಇವನು ಅಯೋಗ್ಯ ಅಂತ ಹೇಳಿ ಬೈತಾರೆ ಹೊರತು ನೀನು ಅಯ್ಯೋ ಪಾಪ ಅಂತ ಹೇಳಿ ಬಿಟ್ಟು ಹೋದೆ ಅವರನ್ನ, ಅಯ್ಯೋ ನಮ್ಮವರನ್ನೇ ಕೊಂದಬೇಕಂತ ನೀನು ಮರುಗಿ ಹೋದೆ ಅಂತ ಯಾರು ನಿನ್ನನ್ನ ತಿಳ್ಕೊಳ್ಳೋದಿಲ್ಲ. ಹಾಗಾಗಿ ಒಬ್ಬ ಮಾನ ಮರ್ಯಾದೆ ಇರುವಂತ ವ್ಯಕ್ತಿಗೆ ಆ, ಸಾವು ಯಾವುದು ಅಂದ್ರೆ ಮರ್ಯಾದೆ ಹೋದ್ರೇನೆ ಸಾವು. ಆ ಒಬ್ಬ ದೊಡ್ಡ ವ್ಯಕ್ತಿ ತುಂಬಾ ಹೆಸರು ಮಾಡಿದ್ದಾನೆ, ತುಂಬಾ ಒಳ್ಳೆ, ಆದ್ರೆ ಅವನಿಗೆ ಏನೋ ಒಂದು ಕೆಟ್ಟ ಕೆಲಸ ಮಾಡಿ ಒಂದು ಮಾನ ಮರ್ಯಾದೆ ಹೋಯ್ತು ಅಂದ್ರೆ ಅವನು ಅವನಿಗೆ ಅವನ ಪಾಲಿಗೆ ಅದು ಯಾರೇ ಇರ್ಬೋದು, ಆ ಅವನ ಪಾಲಿಗೆ ಆ ಆ ಆ ಕೀರ್ತಿ ನಾಶ ಆಯ್ತು ಅಂತಂದ್ರೆ ಅವನಿಗೆ ಏನಾಗ್ತದೆ? ಅದೇ ಸಾವು, ಅವನ ಪಾಲಿಗೆ ಅದೇ ಸಾವು, ಸಾಯ್ಲೇಬೇಕು ಅಂತೇನಿಲ್ಲ. ಹಾಗೆ ನೀನು ಅಷ್ಟು ಕೀರ್ತಿವಂತನಾಗಿದ್ದೀಯ, ಆದ್ರೆ ಕೇವಲ ಇದೊಂದು ಸಣ್ಣ ಕೆಲಸದಿಂದ ಏನಾಗ್ತದೆ? ನಿನ್ನ ಕೀರ್ತಿಯೆಲ್ಲ ನಾಶವಾಗಿ ಹೋಗ್ತದೆ. ಇವತ್ತು ಉದಾಹರಣೆಗೆ ನಮ್ಮ ದೇಶದಲ್ಲಿ ಪ್ರಧಾನಮಂತ್ರಿಗಳಿದ್ದಾರೆ ಅಂತ ತಿಳ್ಕೊಳ್ಳಿ, ಅವ್ರ ಬಗ್ಗೆ ಎಲ್ಲರಿಗೂ ಅಭಿಮಾನ ಇದೆ. ಏನು ಅಭಿಮಾನ? ಛೇ, ಅವರು ಹುಟ್ಟಿ ಅವರು ಎಲ್ಲೂ ಅವ್ರ ಬಗ್ಗೆ ಒಂದೇ ಒಂದು ಪಾಯಿಂಟ್ ಇದೆ, ಯಾವುದೋ ಒಂದು ತಪ್ಪು ಮಾಡಿಬಿಟ್ರು, ಯಾವ ಎಂತ ತಪ್ಪು, ದೇಶದ್ರೋಹದಕ್ಕೆ ತಪ್ಪು ಮಾಡಿಬಿಟ್ರು ಅಂತ ಹೇಳಿ ನಮ್ಮ ದೇಶದ ರಹಸ್ಯವನ್ನು ಯಾರಿಗೂ ಕೊಟ್ಬಿಟ್ರು, ನಾವು ಕ್ಷಮಿಸ್ತೀವ? ಅವರು ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು, ಇಲ್ಲಿವರೆಗೆ ಎಷ್ಟೇ ಏನೇ ಮಾಡಿದ್ರು ಕೂಡ ಆ ಆ ಒಂದೇ ಒಂದು ತಪ್ಪು ಹಿಡ್ಕೊಂಡು ನಾವೇನ್ ಮಾಡ್ತೀವಿ? ಹಾ, ಎಂತ ದೇಶದ್ರೋಹದ ಕೆಲಸ ಮಾಡಿದ್ರೆ, ಆ, ಖಂಡಿತ ಇವರ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ದೀವಿ ನಾವು, ಹೀಗೆ ಮಾಡ್ಬೋದಿತ್ತ ಇವರು ಅಂತ ಹೇಳಿ ನಾವೇನ್ ಮಾಡ್ತೀವಿ? ಅವ್ರ ಮೇಲೆ ಎಷ್ಟು ನಮಗೆ ಅಂದ್ರೆ ಅಸಹ್ಯ ಹುಟ್ಟಲಿಕ್ಕೆ ಶುರುವಾಗ್ತದಲ್ವ, ಇಂಥವರನ್ನ ನಾವು ಆಯ್ಕೆ ಮಾಡಿದ್ವಿ ಅಂತ ಹೇಳಿ. ಹಾಗೆ ಏನಾಗ್ತದೆ, ನೀನು ನಿನ್ನನ್ನು ನೋಡಿ ಫಾಲೋ ಮಾಡ್ತಾ ಇರೋರು ತುಂಬಾ ಜನ ಇದ್ದಾರೆ. ಹಾಗಾಗಿ ನಿನ್ನನ್ನು ಮುಂದೆ ಕೂಡ ಅನುಸರಿಸುವವರು ಬಹಳ ಜನ ಇರ್ತಾರೆ. ಯಾಕೆಂದ್ರೆ ಎಲ್ಲರೂ ಹೀಗೆ ಮಾಡ್ಲಿಕ್ಕೆ ಹಿಡಿದು ಬಿಡ್ತಾರೆ. ಆ, ಏ ಅಂತ ಅರ್ಜುನನೇ ಯುದ್ಧ ಬಿಟ್ಟು ಓಡೋಗಿದ್ದಾನೆ, ನಾವೀಗ ನಮ್ಗೆ ಯಾಕೆ ಬೇಕು ಅಂತ ಹೇಳಿ ಎಲ್ಲರೂ ಅದೇ ಕೆಲಸ ಮಾಡ್ಲಿಕ್ಕೆ ಹಿಡಿತಾರೆ. ಹಾಗಾಗಿ ನಾವು ನಮ್ಮನ್ನ ನೋಡಿ ನಾಲ್ಕು ಜನ ಫಾಲೋ ಮಾಡ್ತಾ ಇದ್ದಾರೆ ಅಂತಂದ್ರೆ ನಮಗಾಗಿ ಇಲ್ಲದಿದ್ರು ಅವರಿಗಾಗಿ ಆದರೂ ನಾವು ಸನ್ಮಾರ್ಗದಲ್ಲಿ ನಡಿಬೇಕಾಗ್ತದೆ. ಹಾಗಾಗಿ ಯಾರು ಇವತ್ತು ನಿನ್ನ ದೊಡ್ಡ ವೀರ ಅಂತ ಹೇಳಿ ಆ ಆ ನಿನಗೆ ಅಷ್ಟು ಮರ್ಯಾದೆ ಕೊಡ್ತಾ ಇದ್ದಾರೆ, ಅವರು ನಿನ್ನನ್ನ ಹುಲ್ಲಿಗಿಂತಲೂ ಕಡೆಯಾಗಿ ನೋಡ್ತಾರೆ. ಅದೇ ಆಗ ನೀನು ಈ ಏನಂತೀವಿ ಅಸಭ್ಯವಾಗಿ ಮಾತಾಡ್ಕೊಳ್ತಾರೆ. ಹಾಗಾಗಿ ನಿನ್ನ ಈ ಹಿಂದೆ ಎಲ್ಲಿವರೆಗೆ ಏನು ಸಾಧನೆ ಮಾಡಿದ್ದೀಯಾ ಅದೆಲ್ಲವೂ ಹೋಮ ಮಾಡಿದಾಗ್ತದೆ, ನೀರಿನಲ್ಲಿ ಹೋಮ ಮಾಡಿದಾಗ್ತದೆ, ಎಲ್ಲ ಯಾವುದಕ್ಕೂ ಬೆಲೆ ಇರೋದಿಲ್ಲ. ಹಾ ಹಾಗಾಗಿ ನೋಡು ಅರ್ಜುನ, ನಿನಗೆ ಒಂದೇ ನಾನು ಮಾತು ಹೇಳೋದು, ನೀನು ಯುದ್ಧ ಮಾಡಿದ್ರೆ ಗೆಲ್ತಿ ಅಂತ ನಾನೇನು ಹೇಳ್ತಾ ಇಲ್ಲ, ಅಥವಾ ಇಲ್ಲಿ ಯಾರು ಗೆಲ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಹೇಳೋದು ನೀನ್ ಗೆಲ್ತೀಯೋ ಅಥವಾ ನೀನ್ ಏ ನೀನ್ ಗೆದ್ ನೀನ್ ಗೆಲ್ತಿ ಯುದ್ಧ ಮಾಡು ಅಂತ ನಾನು ಹೇಳೋದು ಗೊತ್ತಿಲ್ಲ ಯಾರು ಗೆಲ್ತಾರೆ ಅಂತ. ಹಾ ಹಾಗಾಗಿ ಆ ಆದ್ರೆ ಧರ್ಮ ಯುದ್ಧದಲ್ಲಿ ನಾವು ಸತ್ರು ಕೂಡ ಅಥವಾ ಗೆದ್ರೂ ಕೂಡ ಅದು ಮೋಕ್ಷಕ್ಕೆ ಮಾರ್ಗ, ಮೋಕ್ಷ ಮಾರ್ಗವಾಗ್ತದೆ. ಅಂದ್ರೆ ಅವನು ಆ ಆತ್ಮ ಅನ್ನೋದು ಮೋಕ್ಷಕ್ಕೆ ಹೋಗ್ತದೆ. ಯಾವುದು ಸ್ವಾರ್ಥಕ್ಕಾಗಿ ಮಾಡುತ್ತಿರುವ ಯುದ್ಧ ಅಲ್ಲ ಇದು, ಆ ಅನ್ಯಾಯದ ವಿರುದ್ಧ ಹೋರಾಡ್ತಾ ಇರುವ ಯುದ್ಧ ಇದು. ಹಾಗಾಗಿ ಇಲ್ಲಿ ನಿನಗೆ ಸತ್ರು ಅಥವಾ ನೀನು ಜಯಗಳಿಸಿದ್ರು ಎರಡೂ ಕೂಡ ನಿನ್ನ ಶ್ರೇಯಸ್ಸಿಗೆ ಕಾರಣ ಆಗ್ತದೆ. ಹಾಗಾಗಿ ನಾವು ಮಾಡುವ ಕಾರ್ಯದಲ್ಲಿ ಧರ್ಮದ ಪರಿಜ್ಞಾನ ಇರ್ಬೇಕು. ಅದು ಯಾವುದೇ ಕೆಲಸ ಇರಲಿ, ಒಳ್ಳೆ ಕೆಲಸ ಅಂತಿದ್ದಾಗ ಯಾರ ಮುಲಾಜು ನೋಡಬಾರ್ದು. ಅದಕ್ಕೆ ಎಷ್ಟೇ ಅಡೆತಡೆಗಳು ಬರಲಿ, ಯಾರದೇ ಆ ಸವಾಲುಗಳು ಬರಲಿ, ಯಾವುದನ್ನು ಅಂಜಬಾರ್ದು, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬಾರ್ದು. ಆದ್ರೆ ನಾವು ಧರ್ಮ, ಅದೇ ಧರ್ಮೋ ರಕ್ಷಿತೆ ರಕ್ಷಿತ, ಯಾರು ಧರ್ಮವನ್ನ ಪರಿಪಾಲನೆ ಮಾಡ್ತಾರೆ, ಧರ್ಮ ಮಾರ್ಗದಲ್ಲಿ ನಡೀತಾನೆ, ಅವನಿಗೆ ಯಾವತ್ತೂ ಕೆಟ್ಟದಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ನಮ್ಗೆ ಏನಾಗ್ತದೋ ಎನ್ನುವ ಭಯ ಬೇಡ. ಏಕೆಂದ್ರೆ ಧರ್ಮ ಯುದ್ಧದಲ್ಲಿ ಫಲಿತಾಂಶ ಯಾವುದೇ ಇರಲಿ, ಅವನು ಸೋತೋಗ್ಲಿ ಅಥವಾ ಕುತಂತ್ರಿಗಳ ಕುತಂತ್ರಕ್ಕೆ ಸಿಕ್ಕವನು ಸತ್ತೋಗ್ಲಿ, ಆ ಕೊಲೆ ಮಾಡ್ಲಿ, ಆದ್ರೆ ಅವನ ಅವನು ಆತ್ಮ ಏನಿದೆ ಅದಕ್ಕೆ ದುರ್ಗತಿ ಎನ್ನುವುದು ಆಗೋದಿಲ್ಲ. ಅವನು ಅವನ ಆತ್ಮ ಅತ್ಯಂತ ಉನ್ನತ ಸ್ಥಿತಿಯನ್ನು ತಲುಪ್ತದೆ, ಮೇಲಕ್ಕೆ ಹೋಗ್ತದೆ. ಹಾಗಾಗಿ ನೀನು ಈ ಕೇವಲ ಫಲಿತಾಂಶದ ಬಗ್ಗೆ ಅಯ್ಯೋ ನಾನು ಸೋಲ್ತೀನೋ ಗೆಲ್ತೀನೋ ಅವ್ರು ಸತ್ತೋಗ್ತಾರೆ ಇದ್ರ ಬಗ್ಗೆ ಯೋಚನೆ ಮಾಡಬೇಡ. ಮತ್ತೆ ನಮ್ಮ ನಮ್ಮ ಪಾಲಿನ ಕರ್ತವ್ಯವನ್ನು ನಾವು ಮಾಡಬೇಕು. ಸುಖ ದುಃಖೇ ಸಮೇ ಕೃತ್ವ ಲಾಭ ಲಾಭೋ ಜಯಾಜಯೋ ತಥೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಮವಾಪ್ಸ್ಯಸಿ. ಯಾರು ಜೀವನದಲ್ಲಿ ಸುಖ ದುಃಖವನ್ನ, ಆ ಆಮೇಲೆ ಆ ಏನು ದುಃಖ ಸುಖ ದುಃಖವನ್ನ, ಗಳಿಕೆ ಇಳಿಕೆಯನ್ನ, ಅಂದ್ರೆ ಲಾಭ ನಷ್ಟವನ್ನ, ಸೋಲು ಗೆಲುವನ್ನು ಎಲ್ಲವನ್ನ ಸಮಾನವಾಗಿ ಕಾಣ್ತಾನೋ ಅವನಿಗೆ ಯಾವ ಪಾಪವೂ ಬರೋದಿಲ್ಲ. ಅಂದ್ರೆ ನಾವು ಏನ್ ಮಾಡ್ತೀವಿ, ದುಃಖ ಖುಷಿ ಬಂದಾಗ ಏನು ಪಾರ್ಟಿ ಮಾಡೋದಂತೆ, ಮೋಜ್ ಮಾಡೋದಂತೆ, ಹಾರಾಡೋದಂತೆ, ಕುಣಿಯೋದಂತೆ. ಅದೇ ದುಃಖ ಬಂತು ಅಂದ್ರೆ ಯಾವುದೋ ಮೂಲೆ ಹಿಡಿದು ಕುತ್ಕೊಂಡ್ಬಿಡ್ತೀವಿ. ಹಾಗಲ್ಲ, ಎಲ್ಲವನ್ನೂ ಭಗವಂತನ ಪ್ರಸಾದ ಅಂತ ಹೇಳಿ ಸ್ವೀಕಾರ ಮಾಡಬೇಕು. ಪ್ರತಿಯೊಂದರಲ್ಲೂ ಕೇವಲ ಒಂದು ಎಕ್ಸ್ಪೀರಿಯನ್ಸ್ ಅಷ್ಟೇ. ನಾವು ಕಲೀಲಿಕ್ಕೆ ಬಂದವರು ಕಲಿತಾ ಇದ್ದೀವಿ, ಅದು ಒಳ್ಳೇದೋ ಕೆಟ್ಟದ್ದು. ಆ ದುಃಖದಲ್ಲಿ ನಮ್ಮನ್ನ ತಿದ್ದುವಂಥದ್ದು ಎಷ್ಟೋ ವಿಚಾರಗಳಿರ್ತದೆ, ಅದರಿಂದ ನಾವು ಕಲ್ಕೊಳ್ತೀವಿ. ಆಮೇಲೆ ನಾವು ಆ ಒಳ್ಳೆಯ ಸಂತೋಷದಲ್ಲೂ ಕೂಡ ಬರೀ ದುಃಖವೇ ಇದ್ರೆ ಜೀವನ ನಡೆಯೋದಾದ್ರೂ ಹೇಗೆ? ಹಾಗಾಗಿ ಮಧ್ಯೆ ಮಧ್ಯೆ ಸಂತೋಷ ಅನ್ನೋದು ಬರ್ತದೆ, ಅದನ್ನು ಅನುಭವಿಸ್ಬೇಕು. ಆದ್ರೆ ಸಂ ಸುಖ ಬಂದಾಗ ಅಥವಾ ಲಾಭವಾದಾಗ ಗೆಲುವಾದಾಗ ನಾವು ಮೈ ಮರಿಬಾರ್ದು, ಮೈ ಮರೆತು ಅದನ್ನು ಸಂಭ್ರಮಿಸ್ಲಿಕ್ಕೆ ಹೋಗಬಾರ್ದು, ಅತಿಯಾಗಿ ಸಂಭ್ರಮಿಸ್ಲಿಕ್ಕೆ ಹೋಗಬಾರ್ದು. ದುಃಖ ಬಂದಾಗ, ಆ ನಷ್ಟವಾದಾಗ, ಆಮೇಲೆ ಸೋಲಾದಾಗ ನಾವು ನಮ್ಮನ್ನ ನಾವು ಅಂದ್ರೆ ನಮ್ಮ ತನವನ್ನು ಕಳ್ಕೊಂಡು ಯಾವುದೋ ಮೂಲೆ ಹಿಡ್ಕೊಂಡು ಧೃತಿಗೆಡಬಾರ್ದು. ಎಲ್ಲವನ್ನೂ ಬದುಕಿನಲ್ಲಿ ಯಾರು ಸಮಾನವಾಗಿ ಸ್ವೀಕಾರ ಮಾಡ್ತಾನೆ ಅವನಿಗೆ ಪಾಪ ಅನ್ನೋದು ಅಂಟೋದಿಲ್ಲ. ಕರ್ತವ್ಯ ಪ್ರಜ್ಞೆಯಿಂದ ಹೋರಾಟ ಮಾಡಬೇಕು, ಮಾಡುವವನಲ್ಲಿ ಬದುಕಿನಲ್ಲಿ ಯಶಸ್ಸನ್ನ ಜಯಿಸ್ತಾನೆ. ಹಾಗಾಗಿ ಜಯಿಸಬೇಕು ಅನ್ನೋದು, ಹಾಗಾಗಿ ಸ್ವಾರ್ಥವಿಲ್ಲದೆ ನಾವೇ ಲಾಭ ಗಳಿಸಬೇಕು ಅನ್ನುವುದು ಮುಖ್ಯ ಅಲ್ಲ. ಅಥವಾ ಅವರನ್ನ ದ್ವೇಷವಿಲ್ಲದೆ ಎಲ್ಲವೂ ಭಗವಂತನ ಪ್ರಸಾದ ಅಂತ ಹೇಳಿ ಸ್ವೀಕಾರ ಮಾಡುವುದನ್ನು ಕಲಿ. ಹಾಗಾಗಿ ಆ ನೀನು ಎಲ್ಲವನ್ನ ಸ್ವೀ ಸಮಾನವಾಗಿ ಸ್ವೀಕಾರ ಮಾಡು ಅಂತ ಹೇಳಿ ಕೃಷ್ಣ ಆ ಹೇಳ್ತಾ ಇದ್ದಾನೆ. ಹಾಗಾಗಿ ಇಲ್ಲಿ ಅದಕ್ಕೆ ಕೃಷ್ಣ ಹೇಳ್ತಾ ಇದ್ದ, ನೋಡು, ನಿನಗೆ ಇಲ್ಲಿವರೆಗೆ ನಾನು ಸಾಂಖ್ಯದ ಬಗ್ಗೆ ಹೇಳಿದ್ದೆ, ಇನ್ನು ಮುಂದೆ ಯೋಗದ ಬಗ್ಗೆ ಹೇಳ್ತೇನೆ. ಸಾಂಖ್ಯ ಅಂತಂದ್ರೆ ಏನು ಅಂತಂದ್ರೆ ಜ್ಞಾನ, ಅಂದ್ರೆ ಸರಿಯಾದ ಜ್ಞಾನ, ಸಮ್ಯಕ್ ಜ್ಞಾನ, ಸಮ್ಯಕ್ ಜ್ಞಾನ, ಅದನ್ನೇ ಸಾಂಖ್ಯ ಅಂತ ಕರೀತಾರೆ. ಇದನ್ನು ಕಪಿಲ ವಾಸುದೇವ ಆ ಇದರಲ್ಲಿ ಬರ್ತದೆ. ಏನು ಆ ಕರ್ದಮ ಪ್ರಜಾಪತಿ ಮತ್ತೆ ದೇವಭೂತಿಯ ಮಗ ಕಪಿಲ ವಾಸುದೇವ. ನಾವು ಭಾಗವತ ಹೇಳುವಾಗ ಅದರಲ್ಲಿ ಹೇಳಿದ್ವಿ ಉಪದೇಶ. ಅವನ ಆ ಸಾಂಖ್ಯಶಾಸ್ತ್ರದ ಪ್ರತಿಪಾದಕ ಯಾರು ಅಂದ್ರೆ ಕಪಿಲ ವಾಸುದೇವ, ಆ, ಅಂದ್ರೆ ಕಪಿಲ ಮುನಿ ಅಂತೀವಲ್ಲ ಅವರು. ಇನ್ನು ಅಂದ್ರೆ ಅದು ಭಗವಂತನ ನಾರಾಯಣನ ಅವತಾರ. ಇನ್ನು ಅದಕ್ಕೆ ಇಲ್ಲಿವರೆಗೆ ನಾನು ಅದನ್ನು ಹೇಳಿದೆ. ಅಂದ್ರೆ ಜ್ಞಾನ ಯಾವುದು ನೋಡಪ್ಪ, ದೇವರು ಅಂದ್ರೆ ಏನು, ಪರಮಾತ್ಮ ಅಂದ್ರೆ ಏನು, ಆತ್ಮ ಅಂದ್ರೆ ಏನು, ಏನು ಇದರ ರಹಸ್ಯವನ್ನು ಹೇಳಿ. ಆದ್ರೆ ನಿನಗೆ ಈಗ ಯೋಗವನ್ನ ಹೇಳ್ತೇನೆ ಕೇಳು. ಯೋಗ ಅಂದ್ರೆ ಪತಂಜಲಿ ಯೋಗ ಅಲ್ಲ, ಮತ್ತೆ ಆ ಯೋಗ ಅಂದ್ರೆ ಉಪಾಯ. ಅದನ್ನ ಜ್ಞಾನ ಮಾರ್ಗದ ದಾರಿಯಲ್ಲಿ ನೀನು ಹೇಗೆ ಮೋಕ್ಷ ಸಾಧನೆಯನ್ನು ಮಾಡಬೇಕು, ಮಾಡಬಹುದು ನೀನು ಅನ್ನುವುದನ್ನ, ಆ ಉಪಾಯವನ್ನು ನಿನಗೆ ಹೇಳ್ತೇನೆ ಅಂತ ಹೇಳಿ ಅಂದ್ರೆ ಅಂತ ಹೇಳಿ. ಯಾಕೆಂದ್ರೆ ಇವತ್ತು ನಾವು ತಿಳ್ಕೊಂಡಿರೋದು ಅಧ್ಯಾತ್ಮ, ಅಧ್ಯಾತ್ಮನೇ ಬೇರೆ. ಅಧ್ಯಾತ್ಮ ಅನ್ನೋದು ನಾವು ತಿಳ್ಕೊಂಡಿರೋದು ನಮ್ಗೆ ಏನು ಅಂತಂದ್ರೆ ಬರೀ ಪೂಜೆ ಪುನಸ್ಕಾರ, ಅಥವಾ ಪೂಜೆ ಅಂದ ತಕ್ಷಣ ನಮಗೇನು ಹೂವು ಹಣ್ಣು ಕಾಯಿ ಹಾಕಿ ಮಂಗಳಾರತಿ ಮಾಡೋದು ಪೂಜೆ ಹಾಗಲ್ಲ. ಬದುಕಿನ ಪ್ರತಿಯೊಂದು ನಮ್ಮ ಪಾಲಿನ ಕರ್ತವ್ಯವೂ ಕೂಡ ಅದು ಭಗವಂತನ ಪೂಜೆಯೇ. ಹಾಗೆ ಹೊರಗಡೆಯಿಂದ ನಾವು ನಾಮ ಹಾಕೊಳ್ಬೋದು, ಅಥವಾ ನಾವು ಏನಂತೀವಿ ಜನಿವಾರ ಹಾಕೋಬೋದು, ಮಡಿ ಹಾಕೊಳ್ಬೋದು, ಮತ್ತೊಂದು ಮಗದೊಂದು ಯಾವುದೇ ವೇಷಭೂಷಣ ನೀವು ಏನಾದರೂ ಹಾಕೊಳ್ಬೋದು, ವಿಭೂತಿನಾದ್ರೂ ಹಚ್ಕೊಳ್ಳಿ, ದೀಪ್ ಅದು ಯಾವುದೂ ಮುಖ್ಯ ಅಲ್ಲ. ನಿನ್ನ ಅಂತರಂಗದೊಳಗೆ ನೀನು ಎಷ್ಟು ಸಾಧನೆ ಮಾಡ್ತಾ ಇದ್ದೀಯ, ಎಷ್ಟು ಶುದ್ಧನಾಗಿದ್ದೀಯ, ಎಷ್ಟು ಸಾಧನೆ ನಡೀತಾ ಇದೆ. ಹೊರಗಡೆಯಿಂದ ನೀನು ಯಾವಾಗಲೂ ಜಪಮಣಿ ಎಣಿಸ್ತಾ ಇರು, ಆ ಆದ್ರೆ ಹೊರಗಡೆಯಿಂದ ತೋರ್ಪಡಿಕೆ ಇರೋದು ಅಂದ್ರೆ ಮಾಡಬಾರದು ಅಂತಲ್ಲ, ಅದು ನಿಜವಾದ ಏನಂತೀವಿ ಆಧ್ಯಾತ್ಮ ಸಾಧನೆ ಅಲ್ಲಪ್ಪ. ನೀನು ಒಳಗಡೆಯಿಂದ ಅವಧೂತರು ಇರ್ತಾರೆ ನೋಡು, ಅವ್ರು ಏನಿಲ್ಲ, ಮೈ ಮೇಲೆ ಬಟ್ಟೆನೂ ಅವ್ರಿಗೆ ಅರಿವಿರೋದಿಲ್ಲ, ಯಾವ ಭಸ್ಮ ಹಚ್ಕೊಳ್ಳೋದಿಲ್ಲ, ಯಾವ ಅವ್ರಿಗೆ ಯಾವ ಡ್ರೆಸ್ ಕೋಡ್ ಇಲ್ಲ, ಏನಿಲ್ಲ, ಅವರದೇ ಲೋಕದಲ್ಲಿ ಇರ್ತಾರೆ. ಆದ್ರೆ ಮನಸ್ಸಿನಲ್ಲಿ ನಿರ್ಲಿಪ್ತವಾಗಿರ್ತಾರೆ. ಹಾಗೆ ನೀನು ಆ ಸ್ಥಿತಿಯನ್ನ ಹಾಗೆ ಅದು ಆ ಆ ರೀತಿಯಾಗಿ ಪ್ರಾಮಾಣಿಕವಾಗಿ ನಾವು ಅಧ್ಯಾತ್ಮ ಸಾಧನೆಯನ್ನು ಮಾಡಬೇಕಾಗ್ತದೆ. ಹಾಗಾಗಿ ಆ ಅಧ್ಯಾತ್ಮ ಸಾಧನೆಯ ರಹಸ್ಯವನ್ನ ನಿನಗೆ, ಉಪಾಯವನ್ನ, ಯೋಗವನ್ನ ನಿನಗೆ ನಾನು ಹೇಳ್ತೇನೆ ಅಂತ ಹೇಳಿ ಕೃಷ್ಣ ಆ ಸಾಧನೆಯ ಮಾರ್ಗದ ಯೋಗವನ್ನ ತಾನು ಹೇಳಲಿಕ್ಕೆ ಶುರು ಮಾಡ್ತಾನೆ. ಅದನ್ನ ನಾವು ನಾಳೆ ದಿವಸ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯರ್ವ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಸ್ವಭಾವತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. Thank you, thank you, thank you, thank you masters. Okay, Shivaleela master mute ಮಾಡಿ ಒಂದು ನಿಮಿಷ.